ಇದೀಗ ಬಂದ ಸುದ್ದಿ, ಸೋಲಿನ ಸರ್ದಾರ ಪರಮೇಶ್ವರ್ ಮನೆ ಮಠ ಮಾರಿ ಬೀದಿಗೆ ಬಂದ ನಿರ್ಮಾಪಕ ಇದೀಗ ಜೀವನ ಹೇಗ್ ನಡೆಸ್ತಾರೆ?
ಸ್ನೇಹಿತರೆ ನಮಸ್ಕಾರ. ಡೈಲಿ ಮಾಧ್ಯಮದ ಈ ಮತ್ತೊಂದು ವಿಶೇಷ ಸಂದರ್ಶನಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ನಾನು ಅಶೋಕ್ ದಾವಣಗೆರೆ. ಪ್ರತಿ ವರ್ಷ ಕನ್ನಡದಲ್ಲಿ ಈಗ ಇನ್ನೂರು ಸಿನಿಮಾಗಳು ಬರ್ತಾ ಇದೆ. ಹೊಸ ಹೊಸ ಪ್ರತಿಭೆಗಳು ಕನ್ನಡ ಚಿತ್ರರಂಗದಲ್ಲಿ ಬೆಳಗ್ತಾ ಇದ್ದಾರೆ. ಸೊ ಇದೀಗ ಮತ್ತೊಂದು ಸಿನಿಮಾ ಇದೇ ವಾರ ತೆರೆಗೆ ಬರ್ತಾ ಇದೆ. ಅಂದ್ರೆ ಅಕ್ಟೋಬರ್ ಹದಿನೇಳನೇ ತಾರೀಕು ತೆರೆಗೆ ಬರ್ತಾ ಇದೆ. ಸಿನಿಮಾದ ಹೆಸರು timepass ಅಂತೇಳಿ. ಎಸ್, ಅಫ್ಕೋರ್ಸ್ ನಾವೆಲ್ಲ ಸಿನಿಮಾ ನೋಡೋದು ಟೈಮ್ ಪಾಸ್ಗಾಗಿ, ಮನರಂಜನೆಗಾಗಿ. ಸಿನಿಮಾ ನೋಡುವಂತಹ ಪ್ರೇಕ್ಷಕ ಸಿನಿಮಾ ಥಿಯೇಟರ್ ಒಳಗೆ ಹೋದಾಗ ಅವನಿಗೊಂದು timepass ಅಂತಲೇ ಹೋಗ್ತಾನೆ. ಈ ಸಿನಿಮಾದ ಹೆಸರೇ timepass ಯಾಕೆ ಅನ್ನುವಂಥದ್ದು ನನಗೆ ಈ ಟ್ರೈಲರ್ನ ನೋಡಿದಾಗ ಒಂದು ಅನಿಸಿದ್ದು, ಸಿನಿಮಾ ನೋಡುವಂತಹ ಪ್ರೇಕ್ಷಕರಿಗೆ ಸಿನಿಮಾ timepass, ಆದರೆ ಸಿನಿಮಾ ಮಾಡುವಾಗ ಅದರ ಹಿಂದೆ ಎಷ್ಟು ಪರಿಶ್ರಮ ಇರುತ್ತೆ, ಎಷ್ಟು ಕಷ್ಟಗಳಿರುತ್ತೆ, ಎಷ್ಟು ನೋವಿರುತ್ತೆ, ಎಷ್ಟು ಹೋರಾಟ ಇರುತ್ತೆ, ಅದೆಲ್ಲವನ್ನು ಇಟ್ಕೊಂಡು ಹ್ಯೂಮರಸ್ ಆಗಿ ಒಂದು ಎಂಟರ್ಟೈನಿಂಗ್ ಸಿನಿಮಾವನ್ನ ಮಾಡಿದ್ದಾರೆ. ಸೊ ಈ ಸಿನಿಮಾದ ನಿರ್ದೇಶಕ ಕೆ ಚೇತನ್ ಜೋಡಿದಾರ್ ಅವರು. ಸೊ ಅವರ ಚೊಚ್ಚಲ ಸಿನಿಮಾ, ಏಳೆಂಟು ವರ್ಷಗಳಿಂದಲೂ ಕೂಡ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ರು. ಇದು ಅವರ ನಿರ್ದೇಶನದ ಮೊದಲ ಸಿನಿಮಾ. ಸೊ ಅವರು ಸಿನಿಮಾಗೆ ಸೀರಿಯಸ್ ಆಗಿ ಬಂದಿದ್ದಾರೆ, ಆದ್ರೆ ಸಿನಿಮಾ ಮೊದಲ ಸಿನಿಮಾ ಅವರು timepass ಅಂತ ಮಾಡಿದ್ದಾರೆ. ನೋಡೋಣ ಏನು ಇದು, ಇದರ ಹಿನ್ನೆಲೆ ಏನು, ಹೇಗುಟ್ಟು ಈ ಕತೆ, ನನಗೆ ನನಗೂ ಕ್ಯೂರಿಯಾಸಿಟಿ ಇದೆ. ಸೊ ಚೇತನ್ ಅವರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್. ನಮಸ್ತೆ. ಡೂಯಿಂಗ್ ಗುಡ್ ಸರ್, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ನೈಸ್, ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವು ಈ timepass ಅಂತ ಈ ಸಿನಿಮಾಗೆ ಟೈಟಲ್ ಇಟ್ಟಿದ್ ಯಾಕೆ ಮತ್ತು ಈ ಕತೆ ಹುಟ್ಟಿದ್ ಹೇಗೆ ಅಂತ?
ನಿಮ್ಮ ಮಾಧ್ಯಮದ ಮುಖಾಂತರ ವೀಕ್ಷಕರಿಗೆ ನಮಸ್ತೆ ಹೇಳ್ತೀನಿ. ಸೊ timepass ಶುರು ಆಗೋಕ್ಕೂ ಮುಂಚೆ ನನ್ನ ಲೈಫ್ ಸ್ಟಾರ್ಟ್ ಆಗಿದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೇಗೆ ಅಂದರೆ, ನಾನು ಆರ್ಟಿಸ್ಟ್ ಆಗಬೇಕು ಅಂತ ಬಂದಿದ್ದು.
ಓಕೆ.
ಸೊ ಒಂದು ಸಿನಿಮಾ ಮಾಡಿದೆ, ಮುಹೂರ್ತ ಆಯಿತು, ಸೆಟ್ ಇರಲಿಲ್ಲ.
ಹ್ಮ್.
ಎರಡನೇ ಸಿನಿಮಾ ಅರ್ಧಕ್ಕೆ ನಿಂತೋಯ್ತು.
ಅಯ್ಯೋ,
ಮೂರನೇ ಸಿನಿಮಾ ಪೂರ್ತಿ ಕಂಪ್ಲೀಟ್ ಆಯಿತು, ಬಿಡುಗಡೆ ಆಗಲಿಲ್ಲ.
ಹೌದಾ? ಯಾವುದು
ಎಲ್ಲ ಕ್ಷುಲ್ಲಕ ಕಾರಣಕ್ಕೆ. ನಾವು ಸಿನಿಮಾ ಎಷ್ಟು ಕಂಪ್ಲೀಟ್, ವಿಧಿ ಅಂತ ಒಂದು ಸಿನಿಮಾ ಪೂರ್ತಿ ಕಂಪ್ಲೀಟ್ ಆಯಿತು.
ಕಂಪ್ಲೀಟ್ ಆಗಿರೋ ಸಿನಿಮಾ ಯಾವುದು? ಓಕೆ
ಸೊ ಅದು ರಿಲೀಸ್ ಆಗಿಲ್ಲ ಇನ್ನು. ಚಿಕ್ಕ ಚಿಕ್ಕ ಕಾರಣ ಅದು ಕೇಳಿದ್ರೆ ಒಂದ್ ಕಡೆ ಕೋಪನೂ ಬರುತ್ತೆ, ಒಂದ್ ಕಡೆ ನಗುನೂ ಬರುತ್ತೆ, ಎಲ್ಲ ಕ್ಷುಲ್ಲಕ ಕಾರಣಕ್ಕೆ. ಸೊ ಜೀವನದಲ್ಲಿ ಒಂದು ಫ್ರಸ್ಟ್ರೇಷನ್, ಒಂದು ಜಿಗುಪ್ಸೆ ಬಂದ್ಬಿಡ್ತು. ಇಷ್ಟೆಲ್ಲ ಕಷ್ಟಪಡ್ತಾ ಇದೀವಿ, ಫ್ಯಾಮಿಲಿನ ಎದುರಾಕೊಂಡು, ಸೊಸೈಟಿನ ಎದುರಾಕೊಂಡು, ಕೆರಿಯರ್ ಸೆಟಲ್ ಮಾಡ್ಕೊಬೇಕು, ನಾವು ಇಷ್ಟಪಟ್ಟಿದ್ದ ಫೀಲ್ಡಲ್ಲಿ ಸಾಧನೆ ಮಾಡಬೇಕು ಅಂತ ಇಷ್ಟು ಹೋರಾಡ್ತೀವಿ, ನಮಗೆ ಯಾಕೆ ಈ ಥರ ದೇವ್ರಿದಾನ ಇಲ್ವಾ ಅನ್ನೋ ಪ್ರಶ್ನೆಗಳೆಲ್ಲ ಕಾಡಕ್ಕೆ ಶುರು ಆಯಿತು. ಸರಿ, ಇನ್ನ ಆ್ಯಕ್ಟ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟೆ, ಈ ಫೀಲ್ಡೇ ಬೇಡ ಅಂತ. ಸ್ವಲ್ಪ ದಿನ ಫ್ರೆಂಡ್ಸ್ ಹೇಳಿದ ಕೆಲ್ಸಗಳು ಮಾಡ್ಕೊಂಡು, ಅಪ್ಪ ಹೇಳಿದ ಕೆಲ್ಸಗಳು ಮಾಡ್ಕೊಂಡು timepass ಮಾಡಿದೆ.
ಓಕೆ, ಆ ಥರ ಅಂದ್ರೆ ಬಟ್ ನೀವು ಇಷ್ಟೊತ್ತು ಹೇಳಿದ್ದು ನೀವು ಆಕ್ಟರ್ ಆಗಿ ಮಾಡಿದ್ದು.
ಹಾಂ, ಹೌದು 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 ಹೌದು, ನನ್ನ ಕೆರಿಯರ್ ಶುರು ಆಗಿದ್ದು.
ಓಕೆ, ಶುರುವಾಗಿ.
ಸರಿ, ಸಿನಿಮಾ ಆಸೆ ಕಾಡ್ತಾ ಇತ್ತು, ರಾತ್ರಿ ನಿದ್ದೆ ಬರ್ತಾ ಇರ್ಲಿಲ್ಲ. ಸಿನಿಮಾದಲ್ಲಿ ಏನಾದರೂ ಮಾಡಬೇಕು ಅನ್ನೋ ಒಂದು ಜಿದ್ದಿತ್ತು. ಸರಿ, ಈ ಮೂರು ಸಿನಿಮಾದಲ್ಲಿದ್ದ ಅನುಭವ ನೋಡೋದು ಇತ್ತಲ್ಲ, ಸೊ ಡೈರೆಕ್ಷನ್ ಮಾಡೋಣ ಅಂತ ಆಸೆ ಬಂತು.
ಏಕದಮ್ ಸಿನಿಮಾ ಶುರು ಮಾಡೋದು ಬಿಡ, ನಾನು ಯಾರ ಹತ್ರನೂ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿಲ್ಲ. ಸೊ ಈ ಮೂರು ಸಿನಿಮಾದಲ್ಲಿ ವರ್ಕ್ ಮಾಡಿದಂಥ ಟೈಮಲ್ಲಿ ಆ ಡೈರೆಕ್ಟರ್ಗಳು ಅವ್ರ ಟೀಮ್ ಯಾವ ಥರ ವರ್ಕ್ ಮಾಡುತ್ತೆ ಅನ್ನೋದು ನನಗೆ ಗೊತ್ತಿತ್ತು. ಸೊ ಆ ಧೈರ್ಯದ ಮೇಲೆ ಒಂದು ಶಾರ್ಟ್ ಫಿಲಿಮ್ ಮಾಡೋಣ ಅಂತ ಶುರು ಮಾಡಿದೆ. ಆ ಶಾರ್ಟ್ ಫಿಲಿಮ್ ಹೆಸರು timepass.
ಓ ಹೌದಾ?
ಸೊ ಆ ಶಾರ್ಟ್ ಫಿಲಿಮೇ ಇವತ್ತು ಫಿಲಿಮ್ ಆಗಿರೋದು. ಶಾರ್ಟ್ ಫಿಲಿಮ್ ಅಲ್ಲಿ ಯೂಸ್ ಮಾಡಿದ್ದ ಒಂದು ಫ್ರೇಮು ಇದರಲ್ಲಿ ಇಲ್ಲ ಇಲ್ಲ ಬಳಸಿಲ್ಲ.
ಇದ್ರಲ್ಲಿ ಬಳಸಿಲ್ಲ. ಓಕೆ
ಸೊ ಆ ಶಾರ್ಟ್ ಫಿಲಿಮ್ ಮಾಡಿದೆ, ಒಂದು ಕಾನ್ಫಿಡೆನ್ಸ್ ಬಂತು ಮಾಡ್ಬೋದು ಅಂತ. ಶಾರ್ಟ್ ಫಿಲಿಮ್ ಮಾಡಿದ್ನ ಎಲ್ಲ ಕಡೆ ತೋರಿಸ್ದೆ, ಎಲ್ಲರೂ ಖುಷಿ ಪಟ್ರು, ಚೆನ್ನಾಗಿದೆ ಅಂದ್ರು. ನೀನ ಮಾಡಿದ್ದು ಅಂತ ಕೇಳಿದ್ರು, ಹೌದು ಅಂದೆ. ಯಾರಿಗೂ ನಂಬಿಕೆ ಬರಲಿಲ್ಲ. ಎರಡನೇ ಪ್ರಶ್ನೆ timepass ಏನಕ್ಕೆ ಅಂದ್ರೆ, ಎಲ್ಲರೂ ಸಿಕ್ಕಾಪಟ್ಟೆ ಬೈದು ಬಿಟ್ರು, ಅವಮಾನಿಸ್ಬಿಟ್ರು, ಸುಮ್ಮನೆ ಸಿನಿಮಾ ಮಾಡ್ತೀನಿ ಅಂತ timepass ಮಾಡ್ಕೊಂಡು ಜೀವನ ವೇಸ್ಟ್ ಮಾಡ್ತಾ ಇದೀಯ ಅಂತ. ಸೊ ಡೈಲಿ ಕೇಳೋ ವರ್ಡ್ ಇದಾಗಿತ್ತು, ಸಿನಿಮಾ ಮಾಡಿದ್ರೆ ಸಿನಿಮಾ ಹೆಸರು ಟೈಮ್ ಪಾಸೇ ಇರಬೇಕು ಅನ್ನೋದು ಡಿಸೈಡ್ ಆಗ್ಬಿಟ್ಟೆ. ಸರಿ, ಆದರೂ ಈ ಮೂಢ ನಂಬಿಕೆಗಳೆಲ್ಲ ಇತ್ತು, ಈ ದೇವ್ರ ಮುಂದೆ ಚೀಟಿ ಬರ್ದಾಕೋದು ಇದೆಲ್ಲ. ಹಾಗೂ ಟ್ರೈ ಮಾಡಿದೆ, ಅವಾಗಲೂ timepass ಅಂತಾನೆ ಬಂತು ಬಂತು.
ಹೌದಾ?
ಅದು ಏ ದೇವ್ರನ್ನ ಏಮಾರಿಸಿದ್ವಿ ನಾವು, ಯಾಕಂದ್ರೆ ಬರ್ದಿದ್ದು ಎಲ್ಲ ಚೀಟಿಯಲ್ಲೂ timepass ಅಂತಾನೆ ಬರ್ದಿಟ್ವಿ. timepass ಟೈಟಲ್ ಇಟ್ಟಿದ್ದಕ್ಕೆ ಕಾರಣ ಇದೇನೆ.
ಓಕೆ ಸರ್, ಬಟ್ ಇದರಲ್ಲಿ ನಾನು ಟ್ರೈಲರ್ ನೋಡಿದಾಗ ಸಿನಿಮಾದ ಸುತ್ತಮುತ್ತ ನಡೆಯುವಂತಹ ಕತೆ. ಎಸ್, ಒಂದು ಸಿನಿಮಾ ಹೇಗಾಗತ್ತೆ, ಏನೇನೆಲ್ಲ ಚಾಲೆಂಜಸ್ ಇರುತ್ತೆ, ಒಬ್ಬ ಡೈರೆಕ್ಟರ್ ಆಗೋನು ಆಕ್ಟರ್ ಆಗೋನು ಯಾರೇ ಇರಲಿ ಈಸಿಯಾಗಿ ಸ್ಕ್ರೀನ್ ಮುಂದೆ ಬಂದು ಕಾಣಿಸ್ಕೊಳ್ಳೋದಲ್ಲ, ಅದು ಬಹಳ ವರ್ಷಗಳ ಪರಿಶ್ರಮ ಇರುತ್ತೆ, ಸಾಕಷ್ಟು ಹೋರಾಟ ಇರುತ್ತೆ. ಸೊ ಇದು ನಿಮ್ಮ ಅನುಭವನೇನಾ ಅಥವಾ ಹೇಗೆ?
ನಮ್ಮ ನೈಜ ಜೀವ ಘಟನೆಗಳ ಆಧಾರಿತ ಸಿನಿಮಾ ಇದು. ಸೊ ನನ್ನ ಲೈಫಲ್ಲಿ ಆಗಿರೋದು, ನಮ್ಮ ಕೋ ಡೈರೆಕ್ಟರ್ ವೈಷ್ಣವಿ ಸತ್ಯನಾರಾಯಣ್ ಅವ್ರ ಲೈಫಲ್ಲಿ ಆಗಿರೋದು, ಹೀಗೆ ಕೆಲವೊಂದು ಟೆಕ್ನಿಷಿಯನ್ಸ್ ಲೈಫಲ್ಲಿ ಆಗಿರೋದು.
ಓಕೆ
ನಾನು ಇದಕ್ಕೆ ಮುಂಚೆ ಮೂರು ಸಿನಿಮಾ ಮಾಡಿದೆ ಅಂತ ಹೇಳೋದ್ನಲ್ಲ, ಅದರಲ್ಲಿ ಒಬ್ಬ ನಿರ್ಮಾಪಕನ ಕತೆ, ಅವನ ವ್ಯಥೆ ಈ ನಮ್ಮ ಕಥೆಯಲ್ಲಿದೆ.
ಓಕೆ, ಅವ್ರು ಹೇಳ್ಕೊಂಡಿದ್ರು ನಿಮ್ಮ ಹತ್ರ
ಹೇಳ್ಕೊಂಡ್ರು, ಓಪನ್ ಆಗಿ ಹೇಳ್ಕೊಂಡ್ರು. ನಾನು ಚೆನ್ನಾಗಿದ್ದೆ, ಫಸ್ಟ್ ಕ್ಲಾಸ್ ಆಗಿದ್ದೆ, ಇವತ್ತು ಸಿನಿಮಾಗೆ ಬರೋಕ್ಕಿಂತ ಮುಂಚೆ ಚೆನ್ನಾಗಿದ್ದೆ, ಸಿನಿಮಾ ಮಾಡ್ಬೇಕಾದ್ರೂ ಚೆನ್ನಾಗಿದ್ದೆ, ಅದನ್ನ ರಿಲೀಸ್ ಮಾಡೋಕ್ಕಾಗ್ದಿರ ನಾನು ಬದಲಾಡ್ಬಿಟ್ಟೆ.
ಸಿನಿಮಾ ಬರೋದಕ್ಕಿಂತ
ಇವಾಗ ಆ ಮನುಷ್ಯ ಇನ್ನೂ ರಿಕವರ್ ಆಗಕ್ಕಾಗ್ತಾ ಇಲ್ಲ. ನಾನು ಸಿನಿಮಾ ಮಾಡಿದ್ ನೋಡಿ, ನನ್ನ ಟ್ರೈಲರ್ ನೋಡಿ ಹತ್ಬಿಟ್ರು. ನಾನು ಇನ್ನೂ ಒಂದು ಎರಡು ಸಾವಿರ ರೂಪಾಯಿ ಸಾಲ ಮಾಡಿ ಈ ಸಿನಿಮಾಗೆ ಜನನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಅದನ್ನ ಕೇಳಿ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅವ್ರ ಹತ್ರ ದುಡ್ಡಿಲ್ಲ, ಅವರೇ ಕಷ್ಟದಲ್ಲಿದ್ದಾರೆ ಸಿನಿಮಾ ಮಾಡಿ. ಅವ್ರು ನನ್ನ ಸಿನಿಮಾ ಟ್ರೈಲರ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು, ನೀನ್ ನನ್ನ ಕಥೆನೇ ಮಾಡಿದ್ಯಾ ಅಂತ ನನಗೆ ಗೊತ್ತಾಗ್ಬಿಡ್ತು, ನಾನು ಎರಡು ಸಾವಿರ ರೂಪಾಯಿ ಸಾಲ ಮಾಡಾದ್ರು ಒಂದು ಹತ್ತು ಜನನ ನಿನ್ನ ಸಿನಿಮಾ ಕರ್ಕೊಂಡ್ ಬರ್ತೀನಿ ಅಂದ್ರು. ಸೊ ಆ ನಾನು ಅಲ್ಲಿ ನಾನು ಗೆದ್ದೆ ಅಂತ ನನಗೆ ಅನಿಸ್ತು.
ಓಕೆ, ಬಟ್ ಅದ್ರ ಜೊತೆಗೆ ನೀವಿಲ್ಲಿ ಹೆಚ್ಚು ಏನು ಫನ್ಫುಲ್ ಎಲಿಮೆಂಟ್ಸ್ಗಳನ್ನ ಆ್ಯಡ್ ಮಾಡಿದ್ದೀರಿ ಅಲ್ವಾ? ಸೊ ಈಗ ಜನರಿಗೆ ನೋಡೋರಿಗೆ ಫನ್ನಾಗೆ ಕಾಣುತ್ತೆ ಸಿನಿಮಾ ಮಾಡೋರು, ಸಿನಿಮಾದಲ್ಲಿರೋರು, ಸಿನಿಮಾ ಡೈರೆಕ್ಟ್ ಮಾಡೋರು ಎಲ್ಲರೂ, ಬಟ್ ಅವ್ರದ್ದು ಪರಿಶ್ರಮನೇ ಬೇರೆ ಇರುತ್ತೆ. ಸೊ ನೀವು ಅಂದ್ರೆ ಇದನ್ನ ಯಾಕೆ ಈ ಜಾನರ್ಗೆ ತಗೊಂಬಂದ್ರಿ ಅಂತಂದ್ರೆ, ಕಾಮಿಡಿ ಜಾನರೇ ಯಾಕೆ? ಇನ್ ಇನ್ನು ಸ್ವಲ್ಪ ಗಂಭೀರವಾಗಿ ಹೇಳ್ಬೋದಿತ್ತಾ ಅನ್ ಅನ್ನೋದ್ರು ಅನ್ನೋದು.
ಸರ್, ಇದನ್ನ ಸೀರಿಯಸ್ ಆಗಿ ಮಾಡ್ಬೇಕು ಅಂತಾನೆ ಫಸ್ಟ್ ಸ್ಕ್ರಿಪ್ಟ್ ಬರ್ದಿತ್ತು, ತುಂಬಾ ರಾವ್ ಆಗಿ ಮಾಡ್ಬೇಕು ಅಂತಾನೆ ಇದ್ದಿತ್ತು. ಸರಿ ಬೇಡ, ಮೊದಲನೇ ಸಿನಿಮಾನೇ ತಿರ್ಗಾ ಮತ್ತೆ ಕೈ ಸುಟ್ಕೊಳ್ಳೋದು ಬೇಡ, ಆಲ್ರೆಡಿ ಮೂರು ಸಿನಿಮಾ ಕೈ ಸುಟ್ಕೊಂಡಿದ್ದೀವಿ, ವಿವಾದಗಳನ್ನ ಮೈ ಮೇಲೆ ಎಳ್ಕೊಳ್ಳೋದು ಬೇಡ. ಕೆಲವೊಂದು ನಿಜ ಹೇಳ್ಬೇಕಾದ್ರೆ ಅದಕ್ಕೆ ದಾಖಲೆಗಳು ಪುರಾವೆಗಳೆಲ್ಲ ಇರ್ಬೇಕು. ಕೇಳಿದ್ದನ್ನ ಸುಮ್ಮನೆ ಮಾಡೋಕ್ಕಾಗಲ್ಲ, ಯಾರೋ ಕೇಳಿದ್ದನ್ನ ಸೊ ಆಮೇಲೆ ಹಿತ್ತಾಳೆ ಕಿವಿ ಅಂದ್ಬಿಡ್ತಾರೆ. ಸೊ ಅದಕ್ಕೆ ಒಂದ್ ಕೆಲಸ ಮಾಡೋಣ, ಇದನ್ನ ಕೇಳಿದೀವಲ್ಲ ಇದನ್ನ ಕಾಮಿಡಿ ರೀತಿಯಲ್ಲಿ ತೋರ್ಸೋಣ, ಜನಕ್ಕೆ ಎಂಟರ್ಟೈನ್ಮೆಂಟ್ ಆಗಿರ್ಬೇಕು. ಇವಾಗ ಜನ ಇನ್ನೂರು ರೂಪಾಯಿ ಕೊಟ್ಟು ಇವತ್ತು ಫಸ್ಟ್ ಆಫ್ ಆಲ್ ಥಿಯೇಟರ್ಗೆ ಬರೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ. ಹಾಗೂ ಬಂದಾಗ ನಾವು ನಮ್ ಗೋಳು ನಮ್ ನೋವು ಇದನ್ನೇ ತೋರ್ಸಿದ್ರೆ ಅವ್ನ್ ಬೋರ್ ಆಗ್ಬಿಡ್ತಾನೆ. ಸೊ ಆ ಉದ್ದೇಶಕ್ಕೇನೆ ಸರಿ ಇದನ್ನ ಹೇಳೋಣ, ಹಾಸ್ಯದ ರೂಪದಲ್ಲಿ ಹೇಳೋಣ ಅಂತ ಹೇಳಿ ಸ್ಕ್ರಿಪ್ಟ್ ಅನ್ನ ತಿರ್ಗಾ ಮತ್ತೆ ರೀಸ್ಟ್ರಕ್ಚರ್ ಮಾಡಿದ್ವಿ. ಖಂಡಿತ
ಕಲಾವಿದರ ಆಯ್ಕೆ ಎಲ್ಲ ಹೇಗಾಯ್ತು? ಎಲ್ಲ ಏನು ಯಂಗ್ಸ್ಟರ್ಸ್, ಸ್ವಲ್ಪ ನೋಡ್ರೋ ಫೇಸ್ಗಳೇ ಅಂತ ಕೆಲವು ಅನ್ಸುತ್ತೆ, ಕೆಲವು ಹೊಸ ಫೇಸ್ಗಳಿದೆ. ಹೇಗೆ ಈ ಕಲಾವಿದರ ಆಯ್ಕೆ ಎಲ್ಲ ಮಾಡಿದ್ರಿ ಈ ಪಾತ್ರಗಳಿಗೆ?
ಸರ್, ನಾನು ಈ ನನಗಾದ ಕಹಿ ಘಟನೆ ಈ ಮೂರು ಸಿನಿಮಾದಲ್ಲಿ ಪರಿಚಯ ಆದಂತ ಕಲಾವಿದರೆ ಇವರೆಲ್ಲ.
ಓಕೆ, ಓ ಹೌದಾ?
ಹೌದೌದು ಎಲ್ಲ.
ಎಲ್ಲ.
ಸೊ ನನ್ನ ನಾನು ಶಾರ್ಟ್ ಫಿಲ್ಮ್ ಶುರು ಮಾಡಿದಾಗ ನನ್ನ ಹತ್ರ ರೆನ್ಯುಮರೇಷನ್ ಇಲ್ಲ, ಕನ್ವೇಯನ್ಸ್ ಮಾತ್ರ ಕೊಡೋದು ಅಂತ ಹೇಳಿ ಕರ್ಸ್ಕೊಂಡಂತ ಆರ್ಟಿಸ್ಟ್ ಇವರು. ಶಾರ್ಟ್ ಫಿಲ್ಮಲ್ಲೂ ಇವರೇ ಮಾಡಿದ್ದು. ಸರಿ, ಇವಾಗ ಶಾರ್ಟ್ ಫಿಲ್ಮ್ ಮಾಡ್ಬಿಟ್ಟು ಅದೆಲ್ಲರೂ ಚೆನ್ನಾಗಿದೆ ಅಂದ್ಬಿಟ್ರು, ರಿಯಲ್ ಫಿಲ್ಮ್ಗೂ ನೀವೇ ಮಾಡಿ ಅಂತಾನೆ ಮಾಡಿದ್ದು. ಆಮೇಲೆ ಈ ಕತೆ ಬರಿಬೇಕಾದ್ರೆ ನಾನು ಕ್ಲಿಯರ್ ಆಗಿದ್ದೆ, ಈ ಸಿನಿಮಾ ಮಾಡಿದ್ರೆ ಹೊಸಬ್ರನ್ನ ಇಟ್ಕೊಂಡೇ ಮಾಡ್ಬೇಕು, ಯಾಕಂದ್ರೆ ಈ ಕತೆಗೆ ಅವಶ್ಯಕತೆ ಇರೋದು ಹೊಸಬ್ರೇನೆ. ಯಾರಾದ್ರೂ ಒಂದ್ ಒಂದೆರಡು ಪಾತ್ರ ಗೊತ್ತಿರೋ ಮುಖ, ಪರಿಚಯ ಇರೋ ಮುಖನ ಇಟ್ಕೊಂಡು ಮಾಡು ಮಾಡೋಣ, ಬಟ್ ಈ ಪಾತ್ರ ಬೇರೆ ಉಳಿದಿರೋ ಪಾತ್ರಗಳೆಲ್ಲ ಹೊಸಬ್ರನ್ನ ಇಟ್ಕೊಂಡೇ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟೆ.
ನೀವು ಒಂದು ಪಾತ್ರ ಮಾಡಿದ್ರಿ, ಅದ್ರದ್ದು ಇಂಟ್ರೆಸ್ಟಿಂಗ್ ಕತೆ ಹೇಳಿದ್ರಿ ನೀವು, ಗುರುಪ್ರಸಾದ್ ಅವರು ಮಾಡ್ಬೇಕಾಗಿತ್ತು ಅಂತ. ಸೊ ನೀವು ಗುರುಪ್ರಸಾದ್ ಅವ್ರ ತರನೇ ಗಡ್ಡ ಬಿಟ್ಕೊಂಡು ಪಾತ್ರ ಮಾಡಿದ್ರಿ. ಏನ್ ಪಾತ್ರ ಅದು, ಹೇಗೆ?
ಸರ್, ಅದನ್ನ ರಿವೀಲ್ ಮಾಡಕ್ ನನಗೆ ಇಷ್ಟ ಇಲ್ಲ, ದಯವಿಟ್ಟು ಬಂದು ಸಿನಿಮಾ ನೋಡಿ. ಗುರುಪ್ರಸಾದ್ ಸರ್ ಹತ್ರ ನಾವು ಅಪ್ರೋಚ್ ಮಾಡಿದ್ವಿ. ನಾನು ಒಂದು ಪೂಜೆಗೋಸ್ಕರ ಗಡ್ಡ ಬಿಟ್ಟಿದ್ದಿದ್ದು, ಅಂದ್ರೆ ಅದೊಂದು ಶಪಥ, ನಾನು ಸಿನಿಮಾ ಮಾಡಿ ಮುಗಿಸೋವರೆಗೂ ಗಡ್ಡ ತೆಗಿಯಲ್ಲ, ದೇವರಿಗೆ ಪ್ರಾರ್ಥನೆ ಇದ್ದಿದ್ದದು, ಆ ತರ ಅಂತ ಬಿಟ್ಟಿದ್ದು.
ಆ ತರ ಬಿಟ್ಟಿದ್ದು.
ಗುರುಪ್ರಸಾದ್ ಸರ್ನ ಅಪ್ರೋಚ್ ಮಾಡಿದ್ವಿ. ಗುರುಪ್ರಸಾದ್ ಸರ್ ಆಯ್ತು ಮಾಡ್ತೀನಿ, ಕತೆ ಇಷ್ಟ ಆಯ್ತು ಅವ್ರಿಗೆ, ಕತೆ ಹೇಳಿದೆ ಇಷ್ಟ ಆಯ್ತು, ರೆನ್ಯುಮರೇಷನ್ ಹೇಳಿದ್ರು, ಒಂದ್ ಸ್ವಲ್ಪ ನೆಗೋಷಿಯೇಷನ್ಸ್ ನಡೀತು, ಆಯ್ತು ಸರಿ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರದ್ದು ಶೆಡ್ಯೂಲ್ ಇದ್ದಿದ್ದು ಮಾರ್ಚ್ ತಿಂಗಳಲ್ಲಿ. ಸೊ ಮಾರ್ಚ್ ತಿಂಗಳಲ್ಲಿ ಫೋನ್ ಮಾಡಿದಾಗ ಸ್ವಲ್ಪ ಅವ್ರದ್ದು ಯಾವುದೋ ಪರ್ಸನಲ್ ಪ್ರಾಬ್ಲಮ್ಸ್ ಇತ್ತು, ಡೇಟ್ಗಳು ಕೊಟ್ಟಿದ್ದ ಡೇಟ್ ಅವರಿಂದ ಮಾಡೋಕ್ಕಾಗ್ಲಿಲ್ಲ. ಆಮೇಲೆ ನಿಮಗೆ ಗೊತ್ತು ಏನಾಯ್ತು ಅಂತ. ಸೊ ನಮ್ಮಿಂದಾನು ಕಾಯಕ್ಕಾಗ್ಲಿಲ್ಲ. ಆಕ್ಚುಲಿ ಟು ಬಿ ಫ್ರ್ಯಾಂಕ್, ನಾನು ಇನ್ನೂ ಆಕ್ಟೇ ಮಾಡಬಾರ್ದು ಅಂತಾನೆ ಡಿಸೈಡ್ ಮಾಡ್ಬಿಟ್ಟಿದ್ದೆ. ಯಾಕಂದ್ರೆ ನನಗೆ ಅಷ್ಟು ಬೇಜಾರಾಗೋಗಿತ್ತು ಈ ಮೂರು ಸಿನಿಮಾದಲ್ಲಿ ಆದಂಥ ಅನುಭವಗಳು.
ಯಾವಾಗ ಗುರುಪ್ರಸಾದ್ ಸರ್ ಈ ತರ ಇತ್ತು, ಇವಾಗ ತಕ್ಷಣ ನಮ್ಗೊಂದು ಆರ್ಟಿಸ್ಟ್ ಬೇಕು. ಈ ಈ ಲುಕ್ಗೆ ಒಂದು ರೀಸನ್ ಇದೆ. ಯಾಕಂದ್ರೆ ನಮ್ಗೆ ಗುರುಪ್ರಸಾದ್ ಸರ್ ನಿಮ್ಗೆ ಗೊತ್ತು, ಫುಲ್ ಗಡ್ಡ, ಚಶ್ಮಾ. ಸೊ ನಾನು ಬೇಕಾದ್ರೆ ನಿಮ್ಗೊಂದು ರಿವೀಲ್ ಮಾಡ್ತೀನಿ, ಆ ಪಾತ್ರದ ಹೆಸರು ಲೆನ್ಸ್ ಲಂಬೋದರ. ಸೊ ಗುರುಪ್ರಸಾದ್ ಸರ್ನ ಚೂಸ್ ಮಾಡಿದ್ದಕ್ಕೆ ಕಾರಣನೂ ಅದೇನೆ.
ಇವತ್ತಿನ ಇವತ್ತಿನ ಕಾಲಮಾನದಲ್ಲಿ ಸಿನಿಮಾ ಮಾಡೋದು ಅಷ್ಟು ಸುಲಭ ಇಲ್ಲ. ಸ್ಪೆಷಲಿ ಬಜೆಟ್ ಅನ್ನ ಹೊಂದಿಸೋದು, ನಿರ್ಮಾಪಕರನ್ನ ಹುಡುಕೋದು, ಇದೆಲ್ಲ ಬಹಳ ಸವಾಲು.
ಸರ್ ಫಸ್ಟು ಶಾರ್ಟ್ ಫಿಲಿಮ್ ಮಾಡಿದ್ದು ನನ್ನ ಓನ್ ಕಾಸಲ್ಲೇ ಮಾಡಿದೆ. ಅಲ್ಲೊಂದು ಸ್ವಲ್ಪ ಎಡವುದೆ ನಾನು, ನಾನೇ ಸಿನಿಮಾನು ಮಾಡ್ಬಿಡ್ಬೋದು ಅನ್ನೋ ನಂಬಿಕೆ, ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗೋಯ್ತು. ಶಾರ್ಟ್ ಫಿಲ್ಮ್ ಸುಲಭವಾಗಿ ಆಗೋಯ್ತಲ್ಲ, ಈ ಸಿನಿಮಾನ ಅದೇ ತರ ಮುಗಿಸ್ಬಿಡ್ಬೋದು ಅನ್ನೋ ಒಂದು ತಿಳುವಳಿಕೆ ಇಲ್ಲದಿರೋ ಬುದ್ಧಿಯಲ್ಲಿ ನಮ್ಮದೇ ಓನ್ ಪ್ರೊಡಕ್ಷನ್. ನಮ್ಮ ತಂದೆ M H Krishnamurthy, he is also one of the producer. ಈ ಸಿನಿಮಾನ ಶುರು ಮಾಡಿದ್ದೆ ಅವ್ರ ಹತ್ರ ಅಂದಾನೆ ಪ್ರೊಡ್ಯೂಸರ್, ಅಂದ್ರೆ ಈ ಸಿನಿಮಾದಲ್ಲಿ ಅವರೇ ಪ್ರೊಡ್ಯೂಸರ್. ಅವ್ರ ಹತ್ರ ಹೋಗಿ ಈ ಶಾರ್ಟ್ ಫಿಲ್ಮ್ ತೋರಿಸ್ದೆ, ನಕ್ಕಿದ್ರು, ನೋಡಿ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಎಂಜಾಯ್ ಮಾಡ್ಬಿಟ್ಟು ಚೆನ್ನಾಗಿದೆ ಅಂದ್ರು. ನೀನ್ ಮಾಡಿದ್ದ? ಹೌದು ನಾನೇ ಮಾಡಿದ್ದ. ಅವರೇ ಕೇಳಿದ್ದು.
ಓಕೆ, ಏನ್ ಮಾಡ್ತಾರೆ ನಿಮ್ ತಂದೆಯವರು ಬೇಸಿಕಲಿ?
ನೀನ್ ನಮ್ಮ ತಂದೆ ಬಂದ್ಬಿಟ್ಟು B B M P contractor. ನಾನು ಈ ತರ ಮಾಡ್ಬೇಕಂತಿದ್ದೀನಿ ಅಂದಾಗ ಫಸ್ಟ್ ಆಗಲ್ಲ ಅಂದ್ರು. ಆಮೇಲೆ ಕನ್ವಿನ್ಸ್ ಮಾಡಿದೆ, ಇಲ್ಲ ಮಾಡಲೇಬೇಕು, ನನಗೂ ಈ ಥರ ಕೆರಿಯರ್ ಸೆಟ್ಲ್ ಆಗಬೇಕು ಅಂತ. ಆಯ್ತು ಸರಿ ಎಷ್ಟಾಗತ್ತೆ ಅಂದ್ರೆ ನಾನು ಒಂದು ರೀಸನಬಲ್ ಬಜೆಟ್ ಹೇಳ್ಬಿಟ್ಟೆ. ಸರಿ ಆಯ್ತು ಮಾಡು ಅಂದ್ರು. ಆ ಅವ್ರು ಕೊಟ್ಟಿದ್ದು, ನಾನು ಕೇಳಿದ ಬಜೆಟು ಅವ್ರು ಕೊಟ್ಟಿದ್ದ ಬಜೆಟು ಈ ಸಿನಿಮಾ ಶುರುವಾಗಿ ಐದು ದಿನಕ್ಕೇನೆ ಖಾಲಿ ಆಗೋಯ್ತು. ಇನ್ನು ನೆಕ್ಸ್ಟ್ ಮುಂದಕ್ಕೆ ತಳ ಸಿನಿಮಾ ಮಾಡ್ಬೇಕಲ್ಲ, ಸೊ ಅದಕ್ಕೆ ಏನು ಮಾಡೋದು ಅಂತಾಗ ಒಬ್ಬ ಸ್ನೇಹಿತ ಗುಂಡೂರು ಶೇಖರ್ ಅಂತ ಹೇಳಿ, ಅವರು ರಿಯಲ್ ಎಸ್ಟೇಟ್ ಉದ್ಯಮಿ, ಅವ್ರ ಹತ್ರ ಹೋಗಿ ಸರ್ ಈ ಸಿನಿಮಾ ಈ ಥರ ಶುರು ಮಾಡಿ ಇದು ಹಿಂಗೆ ತಗೋಗಿದೆ, ದಯವಿಟ್ಟು ನೀವು ಬರಬೇಕು, ನೀವೇನು ಇನ್ವೆಸ್ಟ್ ಮಾಡ್ತೀರಾ ಫಸ್ಟ್ ನೀವೇ ತಗೊಳ್ಳಿ, ನಮಗೆ ಒಂದು ರೂಪಾಯಿ ಬೇಡ, ಫಸ್ಟ್ ನಿಮ್ದೆಲ್ಲ ನೀವು ಹಾಕಿದ್ ನಿಮ್ಗೆ ಬಂದಾದ್ಮೇಲೆ ಆಮೇಲೆ ನಾನು ತೊಗೊಂತೀನಿ, ನಿನಗೇನು ನಂಬಿಕೆ ನಾನು ಹಾಕಿದ್ದು ಬರುತ್ತೆ ಅನ್ನೋದು. ನೀವೇ ಹೇಳಿದ್ರಲ್ಲ ಸರ್ ಶಾರ್ಟ್ ಫಿಲ್ಮ್ ಚೆನ್ನಾಗಿದೆ ಅಂತ, ಶಾರ್ಟ್ ಫಿಲ್ಮ್ನ ನೀವು ಚೆನ್ನಾಗಿದೆ ಅಂತ ಹೇಳ್ಬೇಕಾದ್ರೆ ಇದನ್ನ ನಾನು ಪೂರ್ಣ ಪ್ರಮಾಣದ ಸಿನಿಮಾ ಥರ ತೋರಿಸ್ತೀನಿ, ಮ್ಯೂಸಿಕ್ ಇರುತ್ತೆ, ಸ್ಕ್ರೀನಿಂಗ್ಸ್ ಇರುತ್ತೆ, ರೆವಿನ್ಯೂ ಇರುತ್ತೆ, ಶಾರ್ಟ್ ಫಿಲ್ಮ್ಗೆ ರೆವಿನ್ಯೂ ಇಲ್ಲ, ಸೊ ಖಂಡಿತ ಹಾಕಿದ ಕಾಸು ಬರುತ್ತೆ ಸರ್, ನಾನು ನಂಬಿ ರೈಟ್ಸಲ್ಲಿ ಬರುತ್ತೆ ಅಂತ ಹೇಳಿ television rights, O T T rights, other language rights ಎಲ್ಲ ಅವ್ರಿಗೂ ನಾನು ಎಮ್ ಬಿ ಎ ಮಾರ್ಕೆಟಿಂಗ್ ಥರ ಹೋಗಿ ಪ್ರಾಡಕ್ಟ್ನೆಲ್ಲ ಸೇಲ್ ಮಾಡೋ ಥರ ಮಾತಾಡಿದೆ. ಅವರು ಆಯಿತು ಸರಿ ಅಂತ ಒಪ್ಕೊಂಡ್ರು, ದುಡ್ಡು ಕೊಟ್ಟರು, ಸಿನಿಮಾನ ಮಾಡಿ ಮುಗಿಸ್ದೆ. ಒಂದು ಅವ್ರ ಹತ್ರನೂ ಕಮ್ಮಿ ಬಜೆಟ್ ಕೇಳಿದೆ, ಅದು ಕರೆಕ್ಟಾಗಿ ಶೂಟಿಂಗ್ ಮುಗಿಯೋದಕ್ಕೆ ಮಾತ್ರ ಆಯಿತು. ಸೊ ಇವಾಗ ನೆಕ್ಸ್ಟ್ ಪೋಸ್ಟ್ ಪ್ರೊಡಕ್ಷನ್ ರಿಲೀಸ್ ಮಾಡಬೇಕಲ್ಲ, ತಿರ್ಗಾ ಮತ್ತೆ ಅವಾಗ ನಮ್ಮ ಕಿರಣ್ ಕುಮಾರ್ ಶೆಟ್ಟರು ಕುಂದಾಪುರದವ್ರ ಹತ್ರ ಹೋದೆ, ಸರ್ ಈ ಥರ ಸಿನಿಮಾ ಮಾಡಿದ್ದೀನಿ ಸರ್, ನೀವು ಬಂದು ಅದನ್ನ ರಿಲೀಸ್ ಮಾಡ್ಕೊಡ್ಬೇಕು ಅಂದೆ. ಅವ್ರೇನು ಅನ್ಕೊಂಡ್ಬಿಟ್ರು, ಈ ಟೇಪ್ ಕಟಿಂಗ್ ಸೆರ್ಮನಿಗೆ ಕರೀತಾ ಇದ್ದೀನಿ ಅಂತ ಅನ್ಕೊಂಡ್ಬಿಟ್ರು ಅವರು. ಆಯ್ತು ಬಿಡಿ ಮಾಡೋಣ ಅಂದ್ರು. ನೆಕ್ಸ್ಟ್ ದಿನ ಹೋಗ್ಬಿಟ್ಟು ಸರ್ ಕಾಸು ಬೇಕು ಸರ್ ಅಂತೆ. ಅವರು ಏನ್ರಿ ಹೇಳ್ತಾ ಇದ್ದೀರಾ ಅಂದ್ರು. ಸರ್ ಇದು ಸಿನಿಮಾ ಅಂದೆ. ರೇ ನೀವೇನೋ ಸಿನಿಮಾ ಮಾಡಿದ್ದೀರಾ ಅಂದ್ರೆ ತಿರ್ಗಾ ಮತ್ತೆ ಯಾವ್ದೋ ಶಾರ್ಟ್ ಫಿಲಿಮ್ ಮಾಡಿದ್ದೀರಾ ಅನ್ಕೊಂಡೆ. ಇಲ್ಲ ಸರ್, ಆ ಶಾರ್ಟ್ ಫಿಲಿಮ್ ಮಾಡಿರೋದನ್ನೇ ಪೂರ್ತಿ ಸಿನಿಮಾ ಮಾಡಿರೋದು, ಇವಾಗ ಜಸ್ಟ್ ಪೋಸ್ಟ್ ಪ್ರೊಡಕ್ಷನ್ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಬೇಕು ಅಂದೆ. ಎಷ್ಟಾಗತ್ತೆ ಅಂತ ತಿರ್ಗಾ ಕೇಳಿದ್ರು. ಅವಾಗ ಹುಷಾರಾಗ್ಬಿಟ್ಟೆ, ಈ ಎರಡು ಕಡೆ ಏಟ್ ತಿಂದಿದ್ನಲ್ಲ, ದೊಡ್ಡ ಬಜೆಟೇ ಹೇಳಿದೆ, ಅಷ್ಟೊಂದೆಲ್ಲ ಆಗಲ್ಲ ಅಂದ್ರು. ಕೊನೆಗೆ ಅಲ್ಲಿ ನೆಗೋಷಿಯೇಷನ್ ಮಾಡ್ತಾ ಒಂದು ಬಜೆಟ್ ತಂದು ನಿಲ್ಲಿಸಿದೆ. ಆಯ್ತು ಸರಿ ಮಾಡೋಣ ಅಂದರು. ಇವತ್ತು ಸಿನಿಮಾ ಕಂಪ್ಲೀಟ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, dailymadhyama ಈ ಒಂದು ಚಾನಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು dailymadhyama ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.